ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಲೇಖನ ವಾಚನ ಅಭಿಯಾನ ಕಥಾ ಸಂಕಲನ ರೂಪದರ್ಶಿ ಲೇಖಕಿ ಶ್ರೀಮತಿ ಗಿರಿಜಾರಾಜ್ ಎಲ್. ಕಥೆ ಹೊಂದಾಣಿಕೆ ಎಂಬ ಮರೀಚಿಕೆ. ಧ್ವನಿ ಪ್ರಸ್ತುತಿ ಶ್ರೀಮತಿ ಮಾನಸ ಕೆ ಕೆ. ವಿಡಿಯೋ ಸಂಕಲನ ಗುರುಪ್ರಸಾದ್ ಹಾಲ್ಕುರಿಕೆ. ಶ್ರೀಮತಿ ಎಲ್ ಗಿರಿಜಾರಾಜ್ ಅವರ ರೂಪದರ್ಶಿ ಕಥಾ ಸಂಕಲನದಲ್ಲಿನ ಹೊಂದಾಣಿಕೆ ಎಂಬ ಮರೀಚಿಕೆ ಎಂಬ ಕಥೆಗೆ ಖ್ಯಾತ ಕಾದಂಬರಿಗಾರ್ತಿ ಸಿ ಎನ್ ಮುಕ್ತಾ ಅವರ ಹಂಚಿಕೆಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿರುವೆ. ಹೊಂದಾಣಿಕೆ ಎಂಬ ಮರೀಚಿಕೆ ಇದು ಇಬ್ಬರು ಗೆಳತಿಯರ ಕಥೆ. ಪತ್ರಗಳ ಮೂಲಕ ಕಥೆ ಬಿಚ್ಚಿಕೊಳ್ಳುತ್ತದೆ. ನಿರ್ಮಲಾ ತನ್ನ ಬಗ್ಗೆ ಏನೂ ಹೇಳದೆ ಗೆಳತಿ ಆಶಾಳ ದುಃಖ ದುಮ್ಮಾನಗಳನ್ನು ಕಡಿಮೆ ಮಾಡಲು ಪ್ರಯತ್ನಿಸುತ್ತಾಳೆ. ಆಶಾಳಿಗೆ ತನ್ನ ಜೀವನದ ಪ್ರತಿಯೊಂದು ಅಂಶವನ್ನು ಗೆಳತಿಗೆ ಹೇಳುವ ತವಕ. ಅವಳ ಮನಸ್ಸು ಚಂಚಲ, ಇಂದು ಇದ್ದಂತೆ ನಾಳೆ ಇಲ್ಲ. ಆದರೆ ಕೊನೆಗೆ ಆಗಿದ್ದೇನು? ಕುತೂಹಲ ಹುಟ್ಟಿಸುವ ಕಥೆ. ಕಥೆಯಲ್ಲಿ ಎರಡೇ ಪಾತ್ರಗಳು ಬಂದರೂ ಆ ಪಾತ್ರಗಳ ಮೂಲಕ ಬೇರೆ ಪಾತ್ರಗಳನ್ನು ಪರಿಚಯಿಸುವ ಪರಿ ಇಷ್ಟವಾಗುತ್ತದೆ. ಹೆಣ್ಣಿನ ಶೋಷಣೆಗೆ ಮಿತಿಯಿಲ್ಲ ಎಂಬ ಕಟು ಸತ್ಯವು ಕಥೆಯೊಳಗೆ ಅಡಗಿದೆ. ಭರವಸೆ ಹುಟ್ಟಿಸುತ್ತಿರುವ ಕೆಲವೇ ಲೇಖಕಿಯರಲ್ಲಿ ಗಿರಿಜಾರಾಜ್ ಒಬ್ಬರು.
ಎಲ್ಲರಿಗೂ ನಮಸ್ತೆ. ನಾನು ಮಾನಸ ಕೆಕೆ, ಲೇಖಕಿ, ಕವಯಿತ್ರಿ, ಬೆಂಗಳೂರು. ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನದಿಂದ ಕಥಾ ಸಂಕಲನ ಅಭಿಯಾನದಲ್ಲಿ ಗದ್ಯ ಬರಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರ ಮಾಲೆಯಲ್ಲಿ ಲೇಖಕಿ ಶ್ರೀಮತಿ ಗಿರಿಜಾರಾವ್ ಎಲ್ ರವರ ಹೊಂದಾಣಿಕೆ ಎಂಬ ಮರೀಚಿಕೆ ಕಥೆಯನ್ನು ವಾಚನ ಮಾಡುತ್ತಿರುವೆ. ಈ ಕಥೆಯಲ್ಲಿ ಲೇಖಕಿ ಐದು ಪತ್ರಗಳನ್ನು ಉಲ್ಲೇಖಿಸಿದ್ದಾರೆ. ಕೊನೆಯ ಎರಡು ಭಾಗದಲ್ಲಿ ಮುಕ್ತಾಯವನ್ನು ಕೂಡ ರಚಿಸಿದ್ದಾರೆ. ಕತೆ ಹೊಂದಾಣಿಕೆ ಎಂಬ ಮರೀಚಿಕೆ. ಮೊದಲ ಪತ್ರ ಹದಿನೈದು ಏಳು ಎರಡು ಸಾವಿರದ ನಾಲ್ಕು. ಪ್ರಿಯ ಗೆಳತಿ ನಿರ್ಮಲಾ, ನಾನು ಚೆನ್ನಾಗಿರುವೆ ಎಂದು ಹೇಗೆ ಹೇಳಲಿ? ನಿನ್ನ ಬಳಿ ನನ್ನೆದೆಯನ್ನು ಸುಡುತ್ತಿರುವ ನೋವನ್ನು ತೋಡಿಕೊಂಡರೆ ನನ್ನ ಮನ ಹಗುರಾಗುತ್ತದೆ. ನನ್ನ ಸ್ಥಿತಿ ಉತ್ತಮವಾಗಲು ನೀನೇನಾದರೂ ಸಲಹೆ ಸೂಚನೆ ನೀಡುವ ಹಾಗಿದ್ದರೆ ಕೊಡು. ಗೆಳತಿ, ನಿನಗೆ ಗೊತ್ತಿರುವ ಹಾಗೆ ನಾನೇನು ಕುಂಟಿಯಲ್ಲ, ಕುರುಡಿಯಲ್ಲ, ತಕ್ಕ ಮಟ್ಟಿಗೆ ಚೆನ್ನಾಗಿಯೇ ಇದ್ದೇನೆ. ನನ್ನನ್ನು ಅಷ್ಟೊಂದು ಓದಿಸಿದ್ದರು. ಗಂಡನ ಮನೆಯ ಅಡುಗೆ ಕೋಣೆಯಲ್ಲಿ ನನ್ನ ಜೀವನದ ಬಹುಭಾಗ ಕಳೆದು ಹೋಗುತ್ತಿದೆ. ಹೋದರೆ ಹೋಗಲಿ ಬಿಡು, ಒಂದು ಸಂತೋಷ ನೆಮ್ಮದಿ ಇದೆಯೇ? ನನ್ನಂತಹವಳನ್ನು ಈ ಕಟುಕರ ಮನೆಗೆ ಕೊಟ್ಟ ಅಪ್ಪ ಅಮ್ಮನನ್ನು ನಿಂದಿಸಲೇ? ಛೆ, ಬೇಡ, ನನ್ನ ಮನಸ್ಸೊಪ್ಪುವುದಿಲ್ಲ ಗೆಳತಿ. ಅವರು ಎಲ್ಲಿದ್ದರೂ ಚೆನ್ನಾಗಿರಲಿ. ನನ್ನ ಗಂಡ ನನ್ನನ್ನು ಇಂದು ಚೆನ್ನಾಗಿ ಹೊಡೆದ. ಹೀಗೆ ಹೊಡೆಯುವವರನ್ನು ಕಂಡರೆ ನನಗೆ ಮೈಯೆಲ್ಲ ಉರಿಯುತ್ತದೆ.
ನನಗೆ ಹಕ್ಕಿದೆ, ನೀನು ನನ್ನ ಹೆಂಡತಿ ಎನ್ನುತ್ತಾನೆ. ಹೊಡೆದದ್ದು ಎಂಥ ಸಣ್ಣ ಕಾರಣಕ್ಕಾಗಿ ಅಂತೀಯಾ? ಅವರ ತಾಯಿಗೆ ಬಡಿಸಿದ ಪಲ್ಯ ಕಡಿಮೆಯಾಯಿತೆಂದು. ಅವರು ಹೊಡೆದಾಗ ತುಂಬ ಸಂಕಟವಾಗುತ್ತದೆ ಕಣೆ. ಏಕೆ ಬದುಕಬೇಕೆನಿಸುತ್ತದೆ. ಮೂರ್ನಾಲ್ಕು ದಿನ ಅದನ್ನು ಮರೆಯುವುದಕ್ಕೆ ಆಗುವುದೇ ಇಲ್ಲ. ಜೀವ ತಳಮಳಿಸುತ್ತದೆ. ಕಣ್ಣಿನಿಂದ ನಿರಂತರ ಕಂಬನಿ ಸುರಿಯುತ್ತಿರುತ್ತದೆ. ಬಹಳ ಹೊತ್ತಾದ ನಂತರ ಸ್ವಲ್ಪ ಮೃದುವಾಗುತ್ತಾರೆ. ಒಂದೊಂದು ಸಲ ಒಂದು ವಾದ ಒಂದು ವಾರವಾದರೂ ಮಾತನಾಡಿಸುವುದಿಲ್ಲ. ರಾತ್ರಿ ಬಳಿ ಬಂದಾಗ ತಪ್ಪಾಯಿತು ಅನ್ನುತ್ತಾರೆ. ಮೈ ಮೇಲೆ ಕೈ ಇಟ್ಟರೆ ಬೆಂಕಿ ಇಟ್ಟಂತೆ ಆಗುತ್ತದೆ. ಕಿತ್ತೆಸೆದು ಬಿಡೋಣ ಎನಿಸುತ್ತದೆ. ನಾನು ಮನಃಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವೀಧರೆ. ಆದರೆ ನಾನೇ ಮನೋರೋಗಕ್ಕೆ ಒಳಗಾಗುತ್ತಿದ್ದೇನೋ ಎನಿಸುತ್ತಿದೆ. ಪುಟ್ಟ ಅಶೋಕನಿಲ್ಲದಿದ್ದರೆ ನಾನೆಂದೋ ಅವರನ್ನು ತೊರೆದು ಹೊರಟು ಬಿಡುತ್ತಿದ್ದೆ. ಪ್ರಪಂಚ ವಿಶಾಲವಾಗಿದೆ, ಎಲ್ಲೋ ಬದುಕಬಹುದು ಅಲ್ವಾ? ಹೆಣ್ಣಿನ ಶೋಷಣೆಗೆ ಕೊನೆಯೇ ಇಲ್ಲ. ಗಂಡ ಹೆಂಡತಿಯನ್ನು ಪ್ರೀತಿಸುವುದು, ಹೂ ಮುಡಿಸುವುದು, ಸುಮಧುರವಾಗಿ ಅವಳೆದೆಗೆ ಪ್ರೀತಿ ದನಿಯ ತಂಪೆರುವುದು ಬರೀ ಸಿನಿಮಾ ದೃಶ್ಯಗಳೇನೋ. ಗೆಳತಿ, ನಿನಗೆ ಗೊತ್ತಿದೆ, ನಾನು ಆಗ ಶಾಯರಿಗಳನ್ನು ಬರೆಯುತ್ತಿದ್ದೆ. ಈಗ ನನ್ನ ಬದುಕಿನ ಬಗ್ಗೆಯೇ ಬರೆದುಕೊಳ್ಳಬೇಕಾಗಿದೆ. ಪ್ರೀತಿ ಎನ್ನುವುದು ಮೃದು ಸುಮ ಕೋಮಲ ಹಕ್ಕಿ. ನೀನು ಬಿಗಿಯಾಗಿ ಹಿಡಿದರೆ ಸಾಯುತ್ತದೆ, ನೀನು ಎತ್ತರದಲ್ಲಿ ಹಿಡಿದರೆ ಅದು ಹಾರುತ್ತದೆ. ನನ್ನ ಪ್ರೀತಿ ಹಕ್ಕಿ ಇವರ ಕಠೋರ ಮುಷ್ಟಿಯಲ್ಲಿ ನರಳಾಡುತ್ತಿದೆ. ವಿವಾಹ ವಿಚ್ಛೇದನದ ಬಗ್ಗೆ ಯೋಚಿಸುತ್ತಿದ್ದೇನೆ. ಬದುಕು ಇಲ್ಲಿ ತೀರಾ ಅಸಹನೀಯ ಅನಿಸಿದೆ. ಮಾಡಬೇಕೇನು, ಏನು ಮಾಡಲಿ? ಪತ್ರ ಬರೆ ಗೆಳತಿ. ಇಂತಿ ನಿನ್ನ ಪ್ರೀತಿಯ ಆಶಾ. ಹೊಂದಾಣಿಕೆ ಎಂಬ ಮರೀಚಿಕೆ ಕಥೆಯ ಎರಡನೇ ಪತ್ರ. ಹದಿನೈದು ದಿನಗಳ ನಂತರ, ಮೂವತ್ತು ಏಳು ಎರಡು ಸಾವಿರದ ನಾಲ್ಕು ನೇ ಇಸವಿ. ಪ್ರೀತಿಯ ಗೆಳತಿ ನಿಮ್ಮಿ, ನಾನು ತುಂಬ ಚೆನ್ನಾಗಿದ್ದೇನೆ. ನೀನು ಹೇಗಿದ್ದೀಯಾ? ಹದಿನೈದು ದಿನಗಳ ಹಿಂದೆ ಇದ್ದ ಬೇಸರವೆಲ್ಲ ಓಡಿ ಹೋಯಿತು. ಆ ದೇವರ ದೃಷ್ಟಿ ಎಷ್ಟೊಂದು ಸುಂದರ, ಆ ದೇವರ ಸೃಷ್ಟಿ ಎಷ್ಟೊಂದು ಸುಂದರ ಅನಿಸುತ್ತಿದೆ. ಈ ಬಂಧನವನ್ನು ಬಿಡಿಸಿಕೊಂಡು ಅಗಲುವುದು ಅಷ್ಟು ಸುಲಭವೇ? ನಾನೇಕೆ ಅಷ್ಟು ದೂರ ಯೋಚನೆ ಮಾಡಿದೆ ಎಂದು ಅಚ್ಚರಿಯಾಗುತ್ತಿದೆ. ಹೊಡೆದದಕ್ಕೆ ತಪ್ಪು ಕಾಣಿಕೆ ಸಲ್ಲಿಸಿದ್ದಾರೆ ನನ್ನವರು. ಕೆನ್ನೆ ತುಂಬ ಮುತ್ತು ಕೊಟ್ಟು ಸುಂದರ ರೇಷ್ಮೆ ಸೀರೆಗಳನ್ನು ತೆಗೆದುಕೊಟ್ಟಿದ್ದಾರೆ. ಸ್ವಲ್ಪ ಮುಂಗೋಪ ನನಗೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋ ನನ್ನ ಮುದ್ದಿನ ಮಡದಿ ಎಂದರು ಗೊತ್ತಾ?
ಸೀರೆಗಳು ಎಷ್ಟು ಚೆನ್ನಾಗಿವೆ ಗೊತ್ತಾ? ಒಂದು ತಿಳಿ ಆಕಾಶ ಬಣ್ಣಕ್ಕೆ ಕಪ್ಪು ಬಣ್ಣದ ದೊಡ್ಡಂಚಿನ ಜರಿ, ಇನ್ನೊಂದು ಗುಲಾಬಿ ಬಣ್ಣದ ಒಡಲಿಗೆ ನವಿಲು ಬಣ್ಣದ ಗ್ರ್ಯಾಂಡ್ ಪಲ್ಲು. ನನ್ನ ಪುಟ್ಟ ಅಶೋಕನಿಗೆ ಹೊಸ ಬಟ್ಟೆಗಳು. ಸಾರಿ ಕಣೆ, ಇನ್ನೊಂದ್ಸಲ ಹೊಡೆಯುವುದಿಲ್ಲ ಅಂತ ತುಂಬ ಕೇಳಿಕೊಂಡ್ರು. ಛೆ, ಪಾಪ ಅನ್ನಿಸ್ತು ಕಣೆ. ಅವರಮ್ಮ ಪಾಪ ವಯಸ್ಸಾಗಿದೆ, ಇದ್ದುಕೊಳ್ಳಲಿ ಬಿಡು. ನಮ್ಮ ತಾಯಿ ಹಾಗಲ್ಲವೇ? ನಮ್ಮ ಅತ್ತೇನು ಒಂದೊಂದು ಸಲ ಗೊಣಗುಟ್ಟಿದರೂ ಬೇಗ ಮರೆತು ಬಿಡುತ್ತಾರೆ. ನಿನಗೆ ಈ ಸೀರೆ ಚೆನ್ನಾಗಿ ಕಾಣುತ್ತೆ, ಒಳ್ಳೆ ಗೊಂಬೆ ಥರ ಹಾಗೆ ಮುದ್ದಾಗಿ ಕಾಣ್ತೀಯ ಅಂತೆಲ್ಲ ಹೊಗಳುತ್ತಾರೆ. ಇಂಥ ಬದುಕನ್ನು ಬೇಡವೆನ್ನಲೇ ಗೆಳತಿ. ನೀನು ಬರೆದಂತೆ ತುಂಬ ತಾಳ್ಮೆ ಬೇಕು ನಿಜ. ನೀನು ಬರೆದಿರುವ ಸಮಯ ಒಂದು ನದಿ ಇದ್ದ ಹಾಗೆ. ನೀನು ಸ್ಪರ್ಶಿಸಿದ ನೀರನ್ನು, ನೀರಿನ ಕಣಗಳನ್ನು ಎರಡನೇ ಬಾರಿ ಮುಟ್ಟಲಾರೆ. ಏಕೆಂದರೆ ಹರಿದು ಹೋದ ನೀರು ಮತ್ತೆ ಅಲ್ಲಿ ಹರಿಯುವ ಹರಿದು ಬರುವುದಿಲ್ಲ. ಆದ್ದರಿಂದ ನಿನ್ನ ಜೀವನದ ಪ್ರತಿ ಕ್ಷಣವೂ ಸವಿ ಎಂಬ ಮಾತುಗಳು ಎಷ್ಟು ಚೆನ್ನಾಗಿವೆ ಕಣೆ. ತುಂಬ thanks. ನಿನ್ನ ಮನೆಯವರಿಗೆಲ್ಲ ಪ್ರೀತಿಯ ನಮಸ್ಕಾರಗಳು. ಅಶೋಕ ಶಾಲೆಯಿಂದ ಬರುವ ಹೊತ್ತಾಯಿತು. ಅತ್ತೆಗೆ ಹೊಟ್ಟೆ ಹಸಿವಾದರೆ ಪಾಪ ತಡೆಯಲಾರರು. ಇನ್ನೇನು ನನ್ನವರು ಬಂದು ಬಿಡುತ್ತಾರೆ. ಬರಲೇ ಇನ್ನು ಗೆಳತಿ. ಇಂತಿ ನಿನ್ನ ಆತ್ಮೀಯ ಪ್ರೀತಿಯ ಹೊಂದಾಣಿಕೆ ಎಂಬ ಮರೀಚಿಕೆ ಕಥೆಯ ಮೂರನೇ ಪತ್ರ. ಎರಡು ತಿಂಗಳ ನಂತರ ಮೂವತ್ತೊಂದು ಒಂಬತ್ತು ಎರಡು ಸಾವಿರದ ನಾಲ್ಕು. ಪ್ರೀತಿಯ ಗೆಳತಿಗೆ, ಚೆನ್ನಾಗಿದ್ದೇನೆ, ಚೆನ್ನಾಗಿಲ್ಲವೋ ಚೆನ್ನಾಗಿದ್ದೇನೋ ನನಗೆ ಗೊತ್ತಾಗುತ್ತಿಲ್ಲ. ಏನೋ ಬೇಜಾರು, ಸಾಕು ಈ ಬದುಕು ಅನಿಸುತ್ತಿದೆ ಕಣೆ. ಅದೇ ಆ ಮುದುಕಿ ಇವರ ತಾಯಿ ಸಾಲ್ದು ಗೋಳು ಹೊಯ್ಕೋತಾನೇ ಇರ್ತಾರೆ. ಅವರ ತಮ್ಮನ ಮಗನ್ನ ಬೇರೆ ಕರ್ಕೊಂಡು ಬಂದಿದ್ದಾರಮ್ಮ, ಓದಿಸ್ಬೇಕಂತೆ ಇಲ್ಲಿ. ಒಬ್ರು ಜಾಸ್ತಿ ಆದರೆ ಎಷ್ಟು ಕೆಲಸ ಹೆಚ್ಚಾಗುತ್ತೆ ಅಂತ ನಿನಗೆ ಗೊತ್ತಿದೆಯಲ್ಲ. ತುಂಬ ಕಷ್ಟ ಆಗ್ತಿದೆ ಕಣೆ. ಮೂರು ದಿನದ ಹಿಂದೆ ಆ ಹುಡುಗ ಶೋಕೇಸ್ನಲ್ಲಿ ಇಟ್ಟಿದ್ದ ಮಣ್ಣಿನ ಬೊಂಬೆ ಕೆಳಗೆ ಬೀಳಿಸಿ ಹಾಳು ಮಾಡಿದ. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಕೋಪ ಬಂತು, ಒಂದೇಟು ಕಪಾಳಕ್ಕೆ ಬಿಗಿದೆ. ಇವರು ನನ್ನನ್ನು ತುಂಬ ಹೊಡೆದ್ರು ಕಣೆ. ನೆನೆದುಕೊಂಡರೆ ಈಗಲೂ ತುಂಬ ಅಳು ಬರುತ್ತೆ. ನನ್ನ ಬೆನ್ನು ಈಗಲೂ ನೋಯುತ್ತಿದೆ. ಆ ಹುಡುಗನಿಗೆ ಸದಾ ಏನಾದರೂ ತಿನ್ನಲು ಖಯಾಲಿ. ಅದು ಓದುತ್ತದೆ ಅನ್ನುವ ನಂಬಿಕೆ ನನಗಿಲ್ಲ. ಇನ್ನು ನನ್ನ ಮಗನನ್ನು ಕೆಡಿಸುತ್ತಾನೆ ಅಷ್ಟೆ. ಎಂತೆಂಥ ಕೆಟ್ಟ ಮಾತಾಡ್ತಾನೆ ಅಂತೀಯ?
ಇವರು ಬದಲಾಗುತ್ತಾರೆ ಅನ್ನೋದೆಲ್ಲ ಬರೀ ಭ್ರಮೆ ಕಣೆ. ಇವರು ಮಾಡಿದ್ದಕ್ಕೆಲ್ಲ ಕ್ಷಮೆ ಕೇಳೋದು, ಅದಾದ ಒಂದು ವಾರಕ್ಕೆ ಅಷ್ಟು ಹೊತ್ತಿಗೆ ಅತ್ತು ಅತ್ತು ಕೊರಗಿ ಅರ್ಧ ಸತ್ತಿರುತ್ತೇನೆ. ಇಲ್ಲ, ಈ ಸಲ ನಾನು ಗಂಭೀರವಾಗಿ ಯೋಚಿಸಿದ್ದೇನೆ. ಖಂಡಿತ ವಿವಾಹ ವಿವಾಹ ವಿಚ್ಛೇದನಕ್ಕೆ ಅಪ್ಲೈ ಮಾಡಲೇಬೇಕು. ಮೊನ್ನೆ ಏನೆಂದರೆ ಗೊತ್ತಾ, ಮಾತಿಗೆ ಮುಂಚೆ ಮನೆ ಬಿಟ್ಟು ಹೋಗ್ತೀನಿ ಅಂತೀಯ, ಹೋಗು, ಅದೆಲ್ಲಿಗೆ ಹೋಗ್ತೀಯ ಅಂದರು. ಹೆಣ್ಣು ಅಂದರೆ ಇಷ್ಟೇನಾ? ಇಪ್ಪತ್ತೊಂದನೇ ಶತಮಾನ ಅಲ್ಲ, ಎಷ್ಟನೇ ಶತಮಾನ ಬಂದರೂ ಅಷ್ಟೇ ಕಣೆ. ನಮಗೆ ದಾಸ್ಯ ತಪ್ಪುವುದಿಲ್ಲ. ಇವರ ಮನೆಗೋಸ್ಕರ ಜೀವ ತೇಯ್ತಿದ್ದೀನಿ, ಒಂದಿಷ್ಟು ಕೃತಜ್ಞತೆ ಬೇಡವೇನೆ? ಏನೇ ಓದಿರಲಿ, ಎಷ್ಟೇ ದುಡಿಲಿ, ಇಷ್ಟೇ ನಮಗೆ ಬೆಲೆ. ಆದರೆ ಎಲ್ಲಿಗೆ ಹೋಗಲಿ ಹೇಳು? ತವರಿಗೆ ಹೋದರೆ ಎಷ್ಟು ದಿನ ಇರಲು ಸಾಧ್ಯ? ಅಣ್ಣ ಅತ್ತಿಗೆ ಎಷ್ಟು ದಿನ ಆದರಿಸಿಯಾರು? ಅಪ್ಪ ಅಮ್ಮನಿಗೆ ಇನ್ನು ನೋವು ಕೊಡುವುದಕ್ಕೆ ಇಷ್ಟ ಇಲ್ಲ ಕಣೆ. ಅಶೋಕ ಇನ್ನೇನು ಬಂದು ಬಿಡುತ್ತಾನೆ. ಆ ಮುದುಕಿ ಬೇರೆ ಹಸುವು ಅಂತ ಹೊಡ್ಕೋತಾ ಇದೆ. ನನ್ನ ಗಂಡ ಅನಿಸಿಕೊಂಡವನು ಇನ್ನೇನು ಹಾಜರಾಗುತ್ತಾನೆ ನನ್ನ ಮೇಲೆ ಜಬರ್ದಸ್ತು ಮಾಡಲು. ಗೆಳತಿ, ಯಾವುದಾದರೂ ಆಶ್ರಮದ ಬಗ್ಗೆ ಗೊತ್ತಿದ್ದರೆ ತಿಳಿಸು. ಬಹಳ ದಿನ ಇರಲಾರೆ ಇಲ್ಲಿ. ಬರಲೇ ಇನ್ನು ಗೆಳತಿ? ಕಂಬನಿ ತುಂಬಿದ ಕಣ್ಣುಗಳೊಡನೆ ಬೀಳ್ಕೊಡುತ್ತಿದ್ದೇನೆ. ಇಂತಿ ನಿನ್ನ ಪ್ರೀತಿಯ ನೊಂದ ಗೆಳತಿ ಆಶಾ. ಹೊಂದಾಣಿಕೆ ಎಂಬ ಮರೀಚಿಕೆ ಕಥೆಯ ನಾಲ್ಕನೇ ಪತ್ರ. ಒಂದೂವರೆ ತಿಂಗಳ ನಂತರ, ಹದಿನೈದು ಹನ್ನೊಂದು ಎರಡು ಸಾವಿರದ ನಾಲ್ಕು. ಪ್ರೀತಿಯ ಗೆಳತಿ ನಿರ್ಮಲಾ, ನನ್ನ ಕಣ್ಣುಗಳಲ್ಲಿ ಈಗ ಒಂದು ಹನಿಯೂ ಇಲ್ಲ. ಅತ್ತು ಅತ್ತು ಬತ್ತಿ ಹೋಗಿವೆ ಕಣ್ಣೀರು. ನೀನು ನನ್ನ ನನಗೆ ಸಹನೆಯ ಮಂತ್ರ ಬೋಧನೆ ಮಾಡಿದ್ದೀಯ. ಇಲ್ಲಿ ನನಗೆ ಒಂದೊಂದು ದಿನ ಕಳೆಯೋದು ಕಷ್ಟ ಆಗ್ತಿದೆ. ಆ ಮುದುಕಿ ಸಮಯ ಸಮಯಕ್ಕೆ ಗಡತ್ತಾಗಿ ಉಂಡು ಸುಮ್ಮನೆ ಆರಾಮಾಗಿ ಕುಳಿತಿರುತ್ತಾಳೆ. ಒಂದು ಮನರಂಜನೆಯೇ, ಟಿವಿನೇ, ಒಂದು ಸಿನಿಮಾನೇ ಏನೂ ಇಲ್ಲ. ಬದುಕು ನರಕವಾಗಿದೆ. ಮೊದಲು ಸಂಜೆ ಹೊತ್ತಿನಲ್ಲಿ ಹೊರಗೆ ಕರೆದುಕೊಂಡು ಹೋಗುತ್ತಿದ್ದರು. ಆ ಹುಡುಗ ಬಂದ ಮೇಲೆ ಅದೂ ಇಲ್ಲ. ಅವನಿಗೆ ಪಾಠ ಹೇಳಿಕೊಡುತ್ತಾ ಕುಳಿತುಕೊಳ್ಳುತ್ತಾರೆ. ಅಶೋಕನ ಮುದ್ದು ಮುಖ ನೋಡುತ್ತಾ ದಿನ ದೂಡುತ್ತಿದ್ದೇನೆ. ಒಂದು ವಾರವಾದರೂ ಇವರೇನು ಜಪ್ಪಯ್ಯ ಅಂತಿಲ್ಲ, ಮಾತನಾಡಿಸಲೂ ಇಲ್ಲ, ಸಮಾಧಾನ ಮಾಡಲೂ ಇಲ್ಲವೇ ಇಲ್ಲ. ರಾತ್ರಿ ಇಡೀ ನಿದ್ದೆ ಮಾಡಿ ಇಡೀ ರಾತ್ರಿ ನಿದ್ದೆ ಮಾಡಿ ಎಷ್ಟೋ ದಿನಗಳಾಯಿತು. ಮಲಗಿದರೆ ಸಾಕು, ವ್ಯಥೆ ತುಂಬಿ ಬರುತ್ತದೆ. ಇವರ ತಮ್ಮ ಸೈಟ್ ಸೈಟ್ ತಗೊಳ್ಳೋಕೆ ಅಂತ ಆ ಮುದುಕಿ ಒಂದೇ ಸಲ ದುಡ್ಡಿಗೆ ಇವರಿಗೆ ಗಂಟು ಬಿದ್ದಿದೆ. ಎರಡು ಲಕ್ಷ ಕೊಡಬೇಕಂತೆ. ಇವರೇನು ಸುಮ್ಮನಿರಲ್ಲ, ಸಾಲ ಮಾಡಿಯಾದರೂ ತಂದು ಕೊಡ್ತಾರೆ. ಹೀಗೆ ಮಾಡ್ತಾ ಹೋದರೆ ನಾವು ಸಾಲದ ಶೂಲಕ್ಕೆ ಸಿಕ್ಕಿ ಸಾಯಬೇಕು ಅಷ್ಟೆ. ನಾನು ನಿರ್ಧರಿಸಿಬಿಟ್ಟಿದ್ದೇನೆ, ನನ್ನ ಹಣೆ ಬರವೇ ಇಷ್ಟು ಅಂತ. ನೆಮ್ಮದಿ ಸಂತೋಷ ಕೇಳಿಕೊಂಡು ಬಂದಿಲ್ಲ ಬಿಡು. ಆಶ್ರಮದ ಬಗ್ಗೆ ತಿಳಿಸು ಅಂದಿದ್ದೆ. ಅಲ್ಲಿ ಅನಾಥರ ಸೇವೆ ಮಾಡಿದರೆ ಪುಣ್ಯ ಬರುತ್ತೆ. ಇಂಥರ ಇಂಥವರಿಗೆ ಮಾಡುವುದಕ್ಕಿಂತ ನನ್ನ ಗೋಳು ಇದ್ದದ್ದೇ. ಬರಲೇ ಇನ್ನು ಗೆಳತಿ. ನಿರಾಶೆಯಲ್ಲಿ ಮುಳುಗಿರುವ ಆಶಾ. ಹೊಂದಾಣಿಕೆ ಎಂಬ ಮರೀಚಿಕೆ ಕಥೆಯ ಐದನೇ ಪತ್ರ ಒಂದು ತಿಂಗಳ ನಂತರ ಹದಿನಾರು ಹನ್ನೆರಡು ಎರಡು ಸಾವಿರದ ನಾಲ್ಕರಲ್ಲಿ. ಪ್ರೀತಿಯ ಗೆಳತಿ ನಿಮ್ಮಿ, ನಾನು ನಮ್ಮ ಮನೆಯವರನ್ನೆಲ್ಲ ಚೆನ್ನಾಗಿ ನೋಡಿಕೊಂಡಿದ್ದೇನೆ. ನೀನು ಹೇಗಿರುವೆ? ನಿಮ್ಮ ಮನೆಯವರಿಗೆಲ್ಲ ನನ್ನ ವಂದನೆಗಳನ್ನು ತಿಳಿಸು. ನನ್ನ ಯಜಮಾನರು ತುಂಬ ಬದಲಾಗಿದ್ದಾರೆ ಕಣೆ, ಮೊದಲ ಹಾಗಿಲ್ಲ. ನನ್ನ ಮೇಲೆ ಕೈ ಇಟ್ಟು ಭಾಷೆ ಕೊಟ್ಟಿದ್ದಾರೆ, ಇನ್ನು ಯಾವತ್ತೂ ಹೊಡೆಯೋಲ್ಲ ಅಂತ. ವಿಚ್ಛೇದನ, ಆಶ್ರಮ ಅಂತೆಲ್ಲ ಯೋಚನೆ ಮಾಡಬೇಡ ಅಂತ ಆಣೆ ಮಾಡಿಸಿಕೊಂಡರು. ಈ ಸಲ ಅಂತೂ ನಾಲ್ಕು ಒಳ್ಳೊಳ್ಳೆಯ ರೇಷ್ಮೆ ಸೀರೆ ತೆಗೆದುಕೊಟ್ಟರು. ಪಾಪ ಅವರ ಒಂದು ಅವರು ಒಂದು ಶರ್ಟ್ ಪೀಸೂ ತಗೊಳ್ಳಿಲ್ಲ. ಅವರಮ್ಮ ಒಂದು ಸೀರೆ ತಗೊಂಡ್ರ? ಪಾಪ ಹೋಗ್ಲಿ ಬಿಡೆ, ಅತ್ತೆಗೂ ವಯಸ್ಸಾಗಿದೆ, ನನ್ನ ತಾಯಿ ಥರ ಅಲ್ವಾ, ಏನೋ ಅಷ್ಟಿಷ್ಟೋ ಸಹಾಯ ಮಾಡ್ತಾರೆ. ತರಕಾರಿ ಹೆಚ್ಚೋದು ಮಾಡೋದು ನಾನೇ, ಚಾಕು ಎಲ್ಲಿ ಕೈ ಕುಯ್ಕೋತಾರೋ ಅಂತ ಬೇಡ ಅಂತೀನಿ, ಕೇಳಬೇಕಲ್ಲ. ಆಮೇಲೆ ನನ್ನವರು ಮೂರು ಪಿಕ್ಚರ್ಗೆ ಕರೆದುಕೊಂಡು ಹೋಗಿದ್ದರು. ಕಲ್ಲರಳಿ ಹೂವಾಗಿ, ಮುಂಗಾರು ಮಳೆ, ಮತ್ತೆ ಅದೇ ಮೈಸೂರು ಲೋಕೇಶ್ ಮಗಳು ಮಾಡಿಲ್ವಾ ನಾಯಿ ನೆರಳು, ಪ್ರಶಸ್ತಿ ಬಂದಿರೋ ಫಿಲ್ಮ್ ಕಣಮ್ಮ, ಮಿಸ್ ಮಾಡ್ಕೋಬೇಡ, ನೀನು ಹೋಗಿ ಬಾ, ಚೆನ್ನಾಗಿವೆ. ಪ್ರೀತಿಯ ಮುತ್ತುಗಳೊಂದಿಗೆ ಹೃದಯ ಒಂದು ರತ್ನದ ಹಾಗೆ, ಅದನ್ನು ಜೋಪಾನ ಮಾಡಿಡು. ಪ್ರೀತಿ ಗಂಧದ ಹಾಗೆ, ತೈದು ಎಲ್ಲೆಡೆ ಹರಡು. ಭಾವನೆಗಳು ದ್ರವವಿದ್ದ ಹಾಗೆ, ಅವನ್ನು ಹರಿಸು.
ಸ್ನೇಹ ಕೊಡೆಯಿದ್ದ ಹಾಗೆ. ಬಾ, ಇಬ್ಬರೂ ಹಂಚಿಕೊಳ್ಳೋಣ. ಇಂತಿ ನಿನ್ನ ಗೆಳತಿ ಆಶಾ. ಹೊಂದಾಣಿಕೆ ಎಂಬ ಮರೀಚಿಕೆ ಕಥೆಯ ಮುಕ್ತಾಯ. ಒಂದು ತಿಂಗಳ ನಂತರ ಆರನೇ ಪತ್ರ ಬಂದರೂ ನಿರ್ಮಲಾ ಅದರೊಳಗಿರುವ ಪದಗಳು ಏನಿರಬಹುದೆಂದು ಊಹಿಸಬಲ್ಲವಳಾದುದರಿಂದಲೇ ತೆರೆಯಲೇ ಇಲ್ಲ. ಅವಳು ನಕ್ಕು ಸುಮ್ಮನಾದಳು. ಎಫ್ ಎಂ ರೇಡಿಯೋ ಹಾಡುತ್ತಿತ್ತು ಕವಿ ಜಿ ಎಸ್ ಶಿವರುದ್ರಪ್ಪನವರ ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ಎಷ್ಟೋ ಕಷ್ಟವೋ ಹೊಂದಿಕೆ ಎಂಬುದು ನಾಲ್ಕು ದಿನದ ಈ ಬದುಕಿನಲ್ಲಿ. ಆಶಾ ತನ್ನ ಗೆಳತಿಗೆ ಇನ್ನು ಮುಂದಿನ ಪತ್ರ ಬರೆದಿರಲಿಲ್ಲ. ಯೋಚಿಸುತ್ತಾ ನಿಂತಿದ್ದಳು. ನನ್ನ ನೋವುಗಳು ನಲಿವುಗಳನ್ನು ನಿರ್ಮಲಾಳಿಗೆ ಹೇಳಿಕೊಂಡೆ ಹೊರತು ತನಗೆ ಸಮಾಧಾನವಾಗುತ್ತಿರಲಿಲ್ಲ. ಆದರೆ ನಿರ್ಮಲಾ ಸಂಸಾರ ಹೇಗಿರಬಹುದು? ಒಂದು ದಿನವೂ ತನ್ನವರ ಬಗ್ಗೆ ಹೇಳಿಕೊಂಡವಳೇ ಅಲ್ಲ. ತಾನೆಂತಹ ಸ್ವಾರ್ಥಿ! ನನ್ನ ನೋವು ಸಂಭ್ರಮಗಳೇ ದೊಡ್ಡದಾಗಿ ಬಿಡುತ್ತಿತ್ತು ಅವಳಲ್ಲಿ. ಇನ್ನೂ ನಿಂತಿದ್ದೆ. ಹಾಗೆ ಪೋಸ್ಟ್ ಮ್ಯಾನ್ ದೂರದಿಂದಲೇ ಬರುತ್ತಿರುವುದನ್ನು ಗೋಚರಿಸಿತು. ನಿರ್ಮಲಾಳ ಕಾಗದ ಬಂದಿರಬಹುದೇ ಅಂದಿಕೊಳ್ಳುತ್ತಿದ್ದಳು. ಹಾಗೆ ಪೋಸ್ಟ್ಮ್ಯಾನ್ ಇವರ ಕಡೆ ಬಂದವನು ಒಂದು ಪತ್ರ ಅವಳ ಕೈಗೆ ಹಾಕಿ ಹೊರಟು ಬಿಟ್ಟ. ಮನೆಯ ಮುಂಭಾಗದಲ್ಲಿ ಇದ್ದ ಗುಲಾಬಿ ಗಿಡದಲ್ಲಿ ಬಿಳಿಯ ಗುಲಾಬಿಯೊಂದು ತನ್ನ ನಿರ್ಮಲವಾದ ಬಿಳಿಯ ಬಣ್ಣ ಸೂಸುತ್ತಾ ತೆಳುವಾಗಿ ಗಾಳಿಗೆ ಓಲಾಡುತ್ತಿತ್ತು. ಗೆಳತಿ ನಿರ್ಮಲೆಯದು ಪತ್ರ. ಖುಷಿಯಾಯಿತು. ಪತ್ರ ತೆರೆದಳು. ಪ್ರಿಯ ಗೆಳತಿ ಆಶಾ, ದೈವ ಕೃಪೆಯಿಂದ ನೀನು ನಿನ್ನ ಕುಟುಂಬದವರೆಲ್ಲ ಆರೋಗ್ಯವಾಗಿರುವಿರಿ ಎಂದು ನಂಬಿದ್ದೇನೆ. ನಿನ್ನ ನೋವುಗಳನ್ನು ನೀನು ಹಂಚಿಕೊಳ್ಳುವಾಗ ನನ್ನದು ಹೇಳಿ ನಿನಗೆ ಮತ್ತಷ್ಟು ಹತಾಶೆಯಾಗದಿರಲಿ ಎಂದು ಏನೂ ಹೇಳಿಕೊಳ್ಳುತ್ತಿರಲಿಲ್ಲ. ಆದರೀಗ ಒಂದೇ ಸಲ ಆಘಾತದ ಸುದ್ದಿ ಕೊಡುತ್ತಿದ್ದೇನೆ. ಕ್ಷಮಿಸು, ನಾನು ನನ್ನ ಗಂಡನಿಗೆ ವಿಚ್ಛೇದನ ನೀಡುತ್ತಿದ್ದೇನೆ. ನಾನು ನಿನಗೆ ತಾಳ್ಮೆಯ ಬೋಧನೆ ಮಾಡುತ್ತಿದ್ದೆ. ಆದರೆ ನನಗೆ ಅವರೊಂದಿಗೆ ಇನ್ನು ಬದುಕು ಮುಂದುವರೆಸುವುದಿಲ್ಲ ಮುಂದುವರೆಸುವುದರಲ್ಲಿ ಅರ್ಥವಿಲ್ಲ ಎನಿಸಿದೆ. ನಿನ್ನ ಗಂಡ ಹೊಡೆದರೂ ಮತ್ತೆ ಕಲ್ಲಾಗಿಯೇ ಇರುವುದಿಲ್ಲ, ಕರಗುತ್ತಾರೆ ಅಲ್ಲವೇ? ನೀನು ಅಷ್ಟೋ ಎಷ್ಟೋ ಕೋಪವಿದ್ದರೂ ಕ್ಷಮಾಶೀಲೆ. ನಿನ್ನ ಅಂತಃಕರಣ ಒಳ್ಳೆಯದು. ನಿನ್ನವರನ್ನು ಬೇಗ ಕ್ಷಮಿಸಿಬಿಡುತ್ತೀಯ. ಆದರೆ ನನ್ನ ದುರದೃಷ್ಟಕ್ಕೆ ನನ್ನ ಮನೆಯ ಸನ್ನಿವೇಶ ಘೋರವಾದದ್ದು. ನನ್ನ ಗಂಡ ದುಶ್ಚಟಗಳ ದಾಸ. ಎಲ್ಲ ಥರದ ದುರಭ್ಯಾಸಗಳೂ ಇವೆ. ಹೆಣ್ಣು ಹೆಂಡ ಎಲ್ಲ. ಈ ಸೆರೆಯೊಳಗೆ ನರಳುತ್ತಾ ಪತಿಯೇ ಪರದೈವ ಎಂಬ ಹೆಣ್ಣಿಗಾಗಿ ಸೃಷ್ಟಿಸಲ್ಪಟ್ಟ ಸಿದ್ಧತಂತ್ರಕ್ಕೆ ಶರಣಾಗದೆ ಇವರಿಗೆ ಮಾಡುವ ಸೇವೆಯನ್ನು ಆಶ್ರಮದ ಅನಾಥರಿಗೆ ಮಾಡಿದರೆ ಮಹಾಪುಣ್ಯ ಬರುತ್ತದೆ ಅಲ್ಲವೇ ಗೆಳತಿ? ನೀನು ನಿನ್ನವರು ಅನ್ಯೋನ್ಯತೆಯಿಂದಿರಿ ಎಂದು ಹಾರೈಸುತ್ತೇನೆ. ನಿನ್ನ ಪುಟ್ಟ ಅಶೋಕನಿಗೆ ಪ್ರೀತಿಯ ಮುತ್ತುಗಳು. ಬೆಳಗಾವಿಯ ಬಳಿಯಲ್ಲಿ ಒಂದು ಆಶ್ರಮವಿದೆಯಂತೆ, ಅಲ್ಲಿಗೆ ಹೊರಟಿದ್ದೇನೆ. ನೆನಪಿರಲಿ. ಇಂತಿ ನಿನ್ನ ಪ್ರೀತಿಯ ಗೆಳತಿ ನಿಮ್ಮಿ. ನಿಮ್ಮಿ ಯಾಕೆ ಹೀಗೆ ಮಾಡಿದೆ? ನಿಟ್ಟುಸಿರಿನೊಂದಿಗೆ ಪದಗಳು ಹೊರಬಿದ್ದವು. ಕಣ್ಣುಗಳಿಂದ ಹನಿಗಳು ನಿರಂತರವಾಗಿ ಹೊಮ್ಮುವಾಗ ಕೈಯಿಂದ ಪತ್ರ ಜಾರಿತು.